ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ಇಲ್ಲಿ ನೋಡ್ತಿದ್ದಾಗೆ ಗೊತ್ತಾಗ್ತಿರ್ಬೋದು ನಿಮಗೆ ರೈಸಿಂದ ಮಾಡಿರ್ತಕ್ಕಂಥ ರೆಸಿಪಿ. ಬಟ್ ಏನು ಅಂತಂದು ಹೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನೆಕ್ಸ್ಟು. ಇದ್ರ ಬಗ್ಗೆ ನೀಟಾಗಿ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ರುಚಿಯಾಗಿ ಇನ್ಸ್ಟಂಟಾಗಿ ಮಾಡುವಂಥ ರೆಸಿಪಿ ಇದು. ಪ್ರತಿನಿತ್ಯನೂ ಮಕ್ಕಳಿಗೆ ಒಂದೊಂದು ರೀತಿಯ ಬಗೆ ಬಗೆಯಾಗಿರ್ತಕ್ಕಂಥ ಟಿಫನ್ಗಳು ಮಾಡಬೇಕಾಗುತ್ತಲ್ವ. ಸೊ ಎಷ್ಟು ವೆರೈಟೀಸ್ ಗೊತ್ತಿದ್ರೂ ಸಾಲದೆ. ಅದರಲ್ಲಿ ಇದು ಒಂದು ಅಂದರೆ ಇನ್ಸ್ಟಂಟಾಗಿ ಈಗ ಫ್ರೆಶ್ಶಾಗಿ ತಿನ್ನಬೇಕಷ್ಟೇ. ಸೊ ಬಾಕ್ಸಿಗೆಲ್ಲ ಸರಿ ಹೋಗಲ್ಲ ಇದು. ಈವ್ನಿಂಗ್ ಟೈಮು ಅಥವಾ ಅರ್ಲಿ ಮಾರ್ನಿಂಗು ಇದು ಪರ್ಫೆಕ್ಟಾಗಿ ಇರ್ತಕ್ಕಂಥ ರೆಸಿಪಿ ಅಂತಲೇ ಹೇಳ್ಬೋದು. ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಏನೇನು ಬೇಕು ಅಂತಂದರೆ ಮೊದಲಿಗೆ ತೊಗರಿಬೇಳೆ, ಅಕ್ಕಿ ಮತ್ತು ಹೆಸರು ಬೇಳೆನೂ ಕೂಡ ತೊಗೊಂಡಿದ್ದೀನಿ. ಒಂದು ಕಪ್ಪು ಅಕ್ಕಿ ತೊಗೊಂಡ್ರೆ ಒಂದು ಮುಕ್ಕಾಲು ಲೋಟದಷ್ಟು ನಾನು ಹೆಸರುಬೇಳೆ, ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆನ ಸ್ಕಿಪ್ ಕೂಡ ಮಾಡ್ಬೋದು. ಯಾವುದಿದು ರೆಸಿಪಿ ಅಂತಲೂ ಕೂಡ ಈಗ ಹೇಳ್ತೀನಿ. ದಾಲ್ ಕಿಚಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅಂದರೆ ನಾನು ಮಾಡೋ ಮೆಥಡ್. ಇವಾಗಲೇ ಬೇಳೆ, ಅಕ್ಕಿ ಮತ್ತು ಅರಶಿನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ವಿಜಲ್ ಹೊಡೆಸ್ಕೋಬೇಕು. ಒಂದೆರಡು ಹೊಡೆಸ್ಕೊಂಡ್ರು ಸಾಕಾಗುತ್ತೆ. ಅದಾದ ನಂತರ ಒಗ್ಗರಣೆಗೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ. ತುಪ್ಪ ಜಾಸ್ತಿ ಇತ್ತು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದನ್ನು ಮೊದಲಿಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ. ಸೊ ಹಸಿ ಸ್ಮೆಲ್ ಇರೋದಿಲ್ಲ, ನೀಟಾಗಿ ಹೋಗಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಎಲೆಗಳನ್ನ ಹಾಕ್ಕೋಬೇಕು. ನಿಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಸಿಕ್ ಒಗ್ಗರಣೆ ಹಾಕ್ಕೊಳ್ತಾ ಇರೋದು. ಇದನ್ನು ಇದೇ ಇಷ್ಟಕ್ಕೆ ನಾವು ಅದು ಅಷ್ಟು ಕೂಡ ಹಾಕ್ಬಿಟ್ಟು ಅಂದರೆ ವಿಜಲ್ ಹೊಡ್ಸ್ಕೊಂಡ್ರನ್ನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಅದನ್ನೇ ದಾಲ್ ಕಿಚಡಿ ಅಂತಲೂ ಮಾಡ್ಕೋಬೋದು. ಇಲ್ಲಿ ನಾನು ನೆಕ್ಸ್ಟ್ ಬೇರೆ ಮೆಥಡಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ನಾನು ಹೆಚ್ಕೊಂಡಿರ್ತೀನಲ್ವ ಅದೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆನ ಜಾಸ್ತಿನೇ ಹಾಕ್ಕೊಳ್ಳಿ, ಆವಾಗ ಇದು ಸ್ವಲ್ಪ ದಾಲ್ ಕಿಚಡಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಏನೂ ಕೂಡ ಹಾಕದೆ ಜಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕರ್ಬೇವನ್ನ ಹಾಕ್ಬಿಟ್ಟು ಇದಕ್ಕೆ ನಾವು ಬೇಯಿಸ್ಕೊಂಡಿರ್ತಕ್ಕಂಥ ಐಟಮ್ನೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರು ಅದು ಕೂಡ ರುಚಿಯಾಗಿರುತ್ತೆ ಟೇಸ್ಟು. ತುಂಬ ಚಿಕ್ಕ ಮಕ್ಕಳಿಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಊಟ ಮಾಡಿಸ್ಬೇಕು ಅಂದರೆ ಆ ಒಂದು ಮೆಥಡೇ ಫಾಲೋ ಮಾಡ್ಬೋದು. ಇನ್ನು ದೊಡ್ಡವ್ರಿಗೆ ಅಂದರೆ ಈ ರೀತಿಯಾಗಿ ಖಾರದ ಪುಡಿ, ಖಾರದ ಪುಡಿ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಮಕ್ಕಳು ಕಲರ್ ಸ್ವಲ್ಪ ಚೇಂಜ್ ಕೇಳ್ತಾರೆ ಅನ್ನೋದಾದರೆ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಎಲ್ಲೋ ಇಷ್ಟೇ ಬೇಕು ಅನ್ನೋದಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ಆವಾಗಲೇ ಕುಕ್ಕರ್ಗೂ ಕೂಡ ಅರಶಿನ ಹಾಕಿದ್ದೆ, ಇಲ್ಲೂ ಒಗ್ಗರಣೆ ಕೂಡ ಸ್ವಲ್ಪ ಅರಶಿನ ಹಾಕ್ಕೊಂಡು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದೂ ಕೂಡ ದೊಡ್ಡೋರು ಅಂದರೆ ಈಗ ಚಿಕ್ಕ ಮಕ್ಕಳೇನೋ ಸ್ವಲ್ಪ ಏನೋ ಗಟ್ಟಿ ಬೇಡ ನುಣುವಾಗಿರಲಿ ಅಂತ ಹೇಳಿ ಅಷ್ಟು ತಿಂತಿರ್ತಾರೆ. ಸೊ ಎಲ್ಲ ಸ್ವಲ್ಪ ತರಕಾರಿಗಳು ಬೇಕು, ಸ್ವಲ್ಪನಾದರೂ ಬೇಕು ಅನ್ನೋರಿಗೆ ಈ ಒಂದು ರೆಸಿಪಿ ಪರ್ಫೆಕ್ಟಾಗಿರುತ್ತೆ, ಮ್ಯಾಚಿಂಗ್ ಅಂತಲೂ ಹೇಳ್ಬೋದು. ನೋಡಿ, ಬೇಯಿಸ್ಕೊಂಡಿರ್ತಕ್ಕಂಥದ್ದು ಎಲ್ಲದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೂ ಮುಂಚೆ. ಆವಾಗ ಗಂಟಾಗೋದಿಲ್ಲ, ಅದು ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತಲ್ವ. ಹಾಗಾಗಿ ಇಲ್ಲಿ ಹೆಸರುಬೇಳೆ ಹಾಕಿರೋದ್ರಿಂದ ಅದೇ ಇದಕ್ಕೆ ತುಂಬ ಟೇಸ್ಟ್ ಕೊಡೋ ಅಂಥದ್ದು. ಇದು ಹೆಸರುಬೇಳೆ ಚಿಕ್ಕೋರಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಇದ್ರಾಗ ರಿಚ್ ಪ್ರೋಟೀನ್ ಇರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತು. ಸೊ ತಿನ್ನುವಾಗ ಬೇಳೆಗಿಂತ ಈ ಹೆಸರುಬೇಳೆ ಒಂಥರ ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ, ಅದು ಹದ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ನಾವು ಕೊತ್ತಂಬರಿನ ಮೇಲ್ಗಡೆ ಹಾಕಿದ್ವಿ ಅಂದರೆ ಪರ್ಫೆಕ್ಟಾಗಿ ಇರ್ತಕ್ಕಂಥ ದಾಲ್ ಕಿಚಡಿ ರೆಡಿ ಆಗುತ್ತೆ. ಇದನ್ನು ಟೂ ಇನ್ ಥರ, ಟೂ ಇನ್ ಒನ್ ಥರ, ಎರಡು ಥರನೂ ಮಾಡ್ಬೋದು ಅಂತ ಹೇಳಿದೆ ನಾನು. ನೀವು ಈರುಳ್ಳಿ ಟೊಮೊಟೊ ಏನನ್ನೂ ಹಾಕದೆ ಕೂಡ ಅದನ್ನು ಚಿಕ್ಕ ಮಕ್ಳಿಗೆ ಮಾಡ್ಕೊಡ್ಬೋದು. ಇನ್ ಕೇಸ್ ಬೇಕು ಅಂದರೆ ಈ ರೀತಿಯಾಗೂ ಮಾಡ್ಕೋಬೋದು. ನೋಡಿದ್ವಲ್ಲ ಎಷ್ಟು ಸುಲಭ ಇದೆ ದಾಲ್ ಕಿಚಡಿ ಮಾಡೋದು, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಬಿಸಿಯಾಗಿರುವಾಗೇ ತುಂಬ ರುಚಿ ಅನಿಸುತ್ತೆ, ಆವಾಗಲೇ ಟೇಸ್ಟ್ ಮಾಡಿಬಿಡಿ. ಸೊ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching.